ರೀತಿ ಇದ್ದು ದುಡ್ಡು ಜಾಸ್ತಿ ಇದ್ದರೆ ತಿಂಗಳು ತೊಗೊಳ್ಳಿ. ದುಡ್ಡು ಕಡಿಮೆ ಇದೆ, ನಮಗೆ ಕಷ್ಟ ಇದೆ ಅಂದರೆ ದಯವಿಟ್ಟು ತೊಗೊಳ್ಬೇಡಿ. ತೊಗೊಂಡ್ರು ಒಂದು ತಿಂಗಳು ತೊಗೊಂಡು ಎಂಡ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಮೆಂಬರ್ಶಿಪ್ ತೊಗೊಳ್ಬೇಕು, ನಿಮಗೆ joinbutton ತೊಗೊಳ್ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಹೇಗೆ ತೊಗೊಳ್ಳೋದು ಅಂತೇಳಿ ನಾನು ತೋರಿಸಿದ್ದೀನಿ, ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಅದನ್ನು ಯಾರೂ ನೋಡ್ತಾ ಇಲ್ಲ. ತಿರ್ಗಾ ಇವತ್ತು ತುಂಬ ಜನ ಕಮೆಂಟ್ ಕೇಳ್ತಾ ಇದ್ದೀರಾ, ನಾವು ನಿಮ್ಗೆ ಜಾಯ್ನ್ ಆಗಬೇಕು, ನಿಮ್ಮ ಚಾನಲ್ನ ಬೆಳೆಸ್ಬೇಕು, ನಿಮಗೆ ಬೇಗ ಸಿಲ್ವರ್ ಬಟನ್ ಬರಬೇಕು, ನೀವು ಬೆಳೆದ್ರೆ ನಮ್ಮನ್ನು ಬೆಳೆಸ್ತೀರಾ, ನೀವು ಬೆಳೀರಿ ಜೊತೇಲಿ ನಮ್ಮನ್ನು ಬೆಳೆಸಿ ಅಂತೇಳಿ ತುಂಬ ಜನ ಕೇಳ್ಕೊಳ್ತಾ ಇದ್ದೀರಾ. joinbutton ತೊಗೊಳ್ಳೋದು ಹೇಗೆ ಅಂತ ಇವಾಗ ತೋರಿಸ್ಕೊಡ್ತೀನಿ. ಅದನ್ನು ತೊಗೊಳ್ಳೋದು ಹೇಗೆ ಮತ್ತು ಅದನ್ನು ನೀವು ಹಾಗೆ ಬಿಟ್ಬಿಟ್ರೆ ತಿಂಗಳು ದುಡ್ಡು ಕಟ್ಟಾಗತ್ತೆ. ಅದು ನಿಮಗೆ ಆದರೆ ತಿಂಗಳು ತೊಗೊಳ್ಳಿ, ಯಾರಿಗಾದ್ರೂ ತೊಗೊಳ್ಳಿ, ನನಗಂತ ಹೇಳ್ತಾ ಇಲ್ಲ, ಯಾರಿಗಾದ್ರೂ ತೊಗೊಳ್ಳಿ. ಅಕಸ್ಮಾತು ನಿಮ್ಗೆ ಬೇಡಪ್ಪ, ನಮಗೆ ಒಂದೇ ತಿಂಗಳು ನಾವು ಅವ್ರಿಗೆ ಸಪೋರ್ಟ್ ಮಾಡೋದು ಅಂದರೆ ಹೇಗೆ ಮೆಂಬರ್ಶಿಪ್ನ ಎಂಡ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಮೆಂಬರ್ಶಿಪ್ ತೊಗೊಳ್ಳೋದು ಹೇಗೆ, ಮೆಂಬರ್ಶಿಪ್ನ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ಗೆ ಲೈಕ್ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು. ಆದಷ್ಟು ಜನಕ್ಕೆ ಶೇರ್ ಮಾಡಿ. ಆಮೇಲೆ ಏನು ಅಂತ ಅಂದರೆ, ಸಬ್ಸ್ಕ್ರೈಬರ್ ಮಾಡದೇ ಇರೋರೇ ತುಂಬ ಜನ ನೋಡ್ತಾ ಇರೋದು. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವಾಗ 37,000 ಆಗಿದೆ. ನನಗೆ ಆದಷ್ಟು ಬೇಗ 1 ಲಕ್ಷ ಆಗಿ ನನಗೆ ಸಿಲ್ವರ್ ಬಟನ್ ಬರೋ ಹಾಗೆ ಮಾಡೋದು ನಿಮ್ಮೆಲ್ಲರ ಕೈಯಲ್ಲೂ ಇದೆ. ಈಗ ಬನ್ನಿ, joinbutton ತೊಗೊಳ್ಳೋದು ಹೇಗೆ, ಎಂಡ್ ಮಾಡೋದು ಹೇಗೆ ಅಂತ ಎರಡೂ ತೋರಿಸ್ಕೊಡ್ತೀನಿ. ಫಟಾಫಟ್ ಅಂತ ನೋಡ್ಕೊಂಡು ಬರೋಣ ಈಗ. ನೋಡಿ, ಮೊದಲನೇದಾಗಿ ಯೂಟ್ಯೂಬ್ ಓಪನ್ ಮಾಡ್ಕೊಬೇಕು. ಯೂಟ್ಯೂಬ್ ಓಪನ್ ಮಾಡಿಕೊಂಡಾಗ ನಿಮ್ಮ ಐ ಡಿಯಿಂದ ನೋಡಿ, ನಂದು ಇದು ಇನ್ನೊಂದು ಚಾನಲ್ಲು, ನಂದು 3 ಚಾನಲ್ ಇದೆ, ಇದು ನಂದು ಇನ್ನೊಂದು ಚಾನಲ್ಲು. ಇವಾಗ ನಿಮ್ಮ ID open ಮಾಡ್ಕೊಳ್ತೀರಾ. ನೀವು ಯಾರಿಗೆ ಮೆಂಬರ್ಶಿಪ್ ತೊಗೊಳ್ಬೇಕು ಅವ್ರ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ನಾನು ನಂದು ಚಾನಲ್ಗೆ ತೊಗೊಳ್ತೀನಿ, ನಿಮಗೆ ತೋರಿಸೋದಕ್ಕೋಸ್ಕರ ನಾನು ತೊಗೊಳ್ತಾ ಇರೋದು. ಅವ್ರ ಚಾನಲ್ ಓಪನ್ ಮಾಡಿದ್ರೆ ನೀವು ಯಾರ ಚಾನಲ್ಗೆ ಮೆಂಬರ್ಶಿಪ್ ತೊಗೊಳ್ಬೇಕು ಅಂತಿದ್ದೀರಾ ಕರೆಕ್ಟಾಗಿ ನೋಡ್ಕೊಳ್ಳಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೇನೂ ಗೊತ್ತಾಗಲ್ಲ. ನೋಡಿ, ಸಬ್ಸ್ಕ್ರೈಬರ್ ಅಂತ ಬರುತ್ತೆ, ಜಾಯಿನ್ ಅಂತ ಬರುತ್ತೆ. joinbutton ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ನೋಡಿ, 89 ರೂಪಾಯಿ ಇದೆ, 199 ರೂಪಾಯಿ ಇದೆ, 299 ರೂಪಾಯಿ ಇದೆ, 399 ರೂಪಾಯಿ ಇದೆ, 599 ರೂಪಾಯಿ ಇದೆ, 1999 ಇದೆ. ನಿಮ್ಗೆ ಯಾವುದು ಪ್ರೀತಿಯಿಂದ ನಿಮ್ಮ ಕೈಯಲ್ಲಿ ಆಗಿದ್ದು, ನಾನು ಹೇಳೋದು ಜಾಸ್ತಿ ತೊಗೊಳ್ಬೇಡಿ, ನಿಮ್ಮ ಪ್ರೀತಿಯಿಂದ ಯಾವುದಾಗುತ್ತೆ ಅದನ್ನು ತೊಗೊಳ್ಳಿ. ನಾನು ನೋಡಿ ಇವಾಗ 299 ರೂಪಾಯಿ ನಾನು ಸುಮ್ಮನೆ ತೋರಿಸೋದಕ್ಕೋಸ್ಕರ ನಾನು ತೊಗೊಳ್ತಾ ಇರೋದು. 89 ರೂಪಾಯಿ ತೊಗೊಳ್ತೀನಿ, ನನ್ನ ಚಾನಲ್ಗೆ ತೊಗೊಳ್ತಾ ಇರೋದು ನಾನು, ನಂದು ಇನ್ನೊಂದು ಚಾನಲ್ಗೆ. ಜಾಯಿನ್ ಮೇಲೆ ಪ್ರೆಸ್ ಮಾಡಿ ನೋಡಿ, ಜಾಯಿನ್ ಮೇಲೆ ಪ್ರೆಸ್ ಮಾಡಿದಾಗ ಈ ಥರ ಬರುತ್ತೆ. ಓಕೆನಾ? ಇಷ್ಟು ನಮ್ಮ ಕೆಲಸ. ಇನ್ನು ಮುಂದೆ ನೀವೇನು ಮಾಡಬೇಕು, ಇದನ್ನು ತೊಗೊಳ್ಬೇಕಾದ್ರೆ ಗೂಗಲ್ ಪೇ ಇರಲೇಬೇಕು.
ಗೂಗಲ್ ಪೇ ಇರಲೇಬೇಕು ನಿಮ್ಮದು. ನೋಡಿ, ಇವಾಗ ಸಬ್ಸ್ಕ್ರೈಬರ್ ಇದ್ರ ಮೇಲೆ ಪ್ರೆಸ್ ಮಾಡಿ. ಆವಾಗ ನಿಮಗೇನಾಗುತ್ತೆ, ನೀವೇನು ಗೂಗಲ್ ಪೇಗೆ ID ಕೊಟ್ಟಿರ್ತೀರ ಆ ID ಹಾಕಬೇಕು. ಅದನ್ನು ನಾನಿವಾಗ ಹಾಕ್ಕೊಂಡು ಬರ್ತೀನಿ. ನೋಡಿ, ನಾವು ನಮ್ಮದು ಗೂಗಲ್ ಪೇದು ಹಾಕಿದ್ಮೇಲೆ ನಾವೇನು ID ಹಾಕ್ತೀವಿ, ಹಾಕಿದ್ಮೇಲೆ ಈ ಥರ ಬರುತ್ತೆ. ನಿಮ್ಮ ಗೂಗಲ್ ಪೇಲಿ ಈ ಥರ ಓಪನ್ ಆಗುತ್ತೆ. ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ಮೇಲೆ ಸೆಟ್ ಅಪ್ ಆಟೋ ಪ್ಲೇ ನೋಡಿ. ಹಾಂ, ಈಗ ನಿಮ್ಮದು ಏನು ಕಾರ್ಡ್ ಏನು ಕೋಡ್ ಹಾಕ್ಬೇಕು ಅದನ್ನು ಹಾಕಬೇಕು. ನೋಡಿ, ನಾನು ಅದು ಹಾಕಿದೆ. ನನ್ನ ಕೋಡ್ ಏನಿದೆಯೋ ಅದು ಹಾಕಿದ್ಮೇಲೆ ಈ ಥರ ಬರುತ್ತೆ. ಬಂದೆ, ಈ ಥರ ಬರುತ್ತೆ. ಬಂದ ಮೇಲೆ ನೋಡಿ, ಇದು ಆಟೋಮೆಟಿಕ್ಕಾಗಿ ಏನೂ ಪ್ರೆಸ್ ಮಾಡಬೇಡಿ, ಏನೂ ಮುಟ್ಟಬೇಡಿ. ನೋಡಿ, ನಂದಿವಾಗ ಕಟ್ಟಾಯಿತು, ಅಮೌಂಟ್ ಕಟ್ಟಾಗಿದೆ. ಅದು ಸ್ವಲ್ಪ ತೊಗೊಳಕ್ಕೆ ನೋಡಿ 89 ರೂಪಾಯಿ ಕಟ್ಟಾಯಿತು ಅಂತ ಬಂತು. ಈಗ ನೋಡಿ, ಮ್ಯಾನೇಜ್ ಸೆಟ್ಟಿಂಗು ನನಗೆ ಬಂದಂಗೆ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ. ಈಗ ನೋಡಿ, ಈ ಥರ ಇದು ಮಾಡಿದ್ರೆ ನಮ್ದು ಇವಾಗ ಅಮೌಂಟು ಕಟ್ಟಾಗಿರುತ್ತೆ. Welcome. ನೋಡಿ, ಇವಾಗ ನಾನು ತೋರಿಸ್ತೀನಿ. ಇವಾಗ ನನಗೆ joinbutton ಅಂತ ಬಂದಿರಲ್ಲ. joinbutton ತೊಗೊಂಡ್ಮೇಲೆ ನೋಡಿ, ಸಬ್ಸ್ಕ್ರೈಬರು ಸಿ ಪರ್ಕ್ ಅಂತ ಬಂದಿರುತ್ತೆ. ಇದು ನೀವಿವಾಗ ತೊಗೊಂಡಿದ್ದೀರಾ ಅಂತ ಅರ್ಥ. ಹಾಂ, ತೊಗೊಂಡಿದ್ದೀರಾ ಅಂತ ಹೇಳಿ ನಾನಿವಾಗ ತೋರಿಸ್ತೀನಿ ನೋಡಿ. ನೋಡಿ, ಮೆಂಬರ್ಶಿಪ್ಪು ನಾನು ಈಗ ತೊಗೊಂಡಿದ್ದು ಮೆಂಬರ್ಶಿಪ್ಪು ಅಂತ ನಾನು ತೋರಿಸ್ತೀನಿ ಇವಾಗ. ನೋಡಿ, ನಾನು ಈಗ ತಗೊಂಡೆ, ನಂದಿನಿ ಕನ್ನಡ ವ್ಲಾಗಿಂದ ಬಂದಿದೆ ನೋಡಿ, ಆಗಿದೆ. ಇವಾಗ ಅದನ್ನು ಕ್ಯಾನ್ಸಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಮಾಮೂಲಿ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಓಪನ್ ಮಾಡ್ಕೊಂಡ್ಮೇಲೆ ನೀವು ಇವಾಗ ಇಲ್ಲೋಗಿ ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹೂ ಥರ ಇದೆಯಲ್ಲ ಸೆಟ್ಟಿಂಗು, ಸೆಟ್ಟಿಂಗ್ ಮೇಲೆ ಹೋಗಿ. ಸೆಟ್ಟಿಂಗ್ ಮೇಲೆ ಹೋದಾಗ ಇಲ್ಲಿ ಪರ್ಚೇಸ್ ಅಂಡ್ ಮೆಂಬರ್ಶಿಪ್ ಅಂತಿದೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ನಾನು ಯಾರ್ಯಾರಿಗೆ ತೊಗೊಂಡಿದ್ದೀನಿ ಅಂತ ಬರುತ್ತೆ ನೋಡಿ. ಇದು ನಾನಿವಾಗ ತೊಗೊಂಡಿರೋದು Bennekrishna. ಅದನ್ನು ನೀವು ಈಗ ಬರುತ್ತೆ. ಈಗ ಬಂದಾಗ ಸಿ ಪರ್ಕ್ ಮೇಲೆ ಪ್ರೆಸ್ ಮಾಡಿ. ಸಿ ಪರ್ಕ್ ಮೇಲೆ ಪ್ರೆಸ್ ಮಾಡಿದಾಗ ಫುಲ್ಲು ಈ ಥರ ಬನ್ನಿ, ಫುಲ್ಲು ಕೆಳಗೆ ಬನ್ನಿ. ಮೋರ್ ಅಂತಿರುತ್ತೆ, ಮೋರ್ ಮೇಲೆ ಪ್ರೆಸ್ ಮಾಡಿ. ಕ್ಯಾನ್ಸಲ್ ಮೆಂಬರ್ಶಿಪ್ ಅಂಡ್ ಪರ್ಲೋ ಏನೋ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ಮೇಲೆ ಈಗ ಬರುತ್ತೆ.
ನೋಡಿ, ಇದು ಬರುತ್ತೆ. ಬಂದಾಗ ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಏನೋ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ನೀವೇನಾದರೂ ಒಂದು ಕೊಡಿ. ನಾನು ಕಾಸ್ಟ್ ರಿಲೇಟೆಡ್ ರೀಸನ್ನೇ ಕೊಡೋದು ಯಾವಾಗಲೂ. ಕಂಟಿನ್ಯೂ ಮಾಡಿ, ಕ್ಯಾನ್ಸಲ್ ಕೊಡಿ.
ಏ ಅಲ್ಲಿ ಇದು, ಏ ಅದು ಧೂಪ ಎತ್ತಿದ್ರಾ? ಅದು ಪ್ಲಾಸ್ಟಿಕ್ ಅಲ್ಲೇ ಐತೆ.
ಕ್ಯಾನ್ಸಲ್ ಆಯಿತು.
ಲೋ ಚಂದು, ಕಾರ್ತಿ, ಅಲ್ಲಿ ಧೂಪ ಎತ್ಬಿಡು.
ಒಂದು ತಿಂಗಳು ತೊಗೊಳ್ಬೋದು, ಒಂದು ತಿಂಗಳು ಬಿಡ್ಬೋದು. ಇವಾಗ join ಅಂತ ಬರುತ್ತೆ ನೋಡಿ,
ಲೇ ಅಲ್ಲಿ ಧೂಪ ಅದು ಹಚ್ಚಿದ ಧೂಪ ಎತ್ಬಿಡು, ಇಲ್ಲಾಂದ್ರೆ ಸುಟ್ಟೋಗುತ್ತೋ.
join ಅಂತ ಬರುತ್ತೆ ನೋಡಿ. ಈಗ
ಗೌರಿ ಹತ್ರ ಇದೆ ನೋಡಲ್ಲಿ.
ನೋಡಿ, ಆವಾಗಲೇ ಸಬ್ಸ್ಕ್ರೈಬ್ ಇದು ಬಂತು, ಸಿ ಪರ್ಕ್ ಅಂತ ಬಂತು. ನಾನು ಕ್ಯಾನ್ಸಲ್ ಮಾಡಿದೆ. ಇವಾಗ ಜಾಯ್ನು ಒಂದು ತಿಂಗಳು ತೊಗೊಂಡು ಬಿಡ್ಬೋದು ನೋಡಿ.
ಇಲ್ವಾ? ಹೊಗೆ ಬರ್ತದೆ.
ಇಷ್ಟು ನಾ ಇಲ್ಲಿ ಗಣೇಶ ಕೂರಿಸಿದ್ದಾರೆ, ನಾನು ಅಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನೀವೆಲ್ಲರೂ joinbutton ಹೇಗೆ ಅಂತ ಕೇಳಿದ್ದಕ್ಕೆ ನಾನು ತೋರಿಸಿರೋದು. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನೆಲ್ಲರೂ ಸ್ಕಿಪ್ ಮಾಡಿದ್ರೆ ನಿಜ ಏನೂ ಅರ್ಥ ಆಗಲ್ಲ. ಗಣೇಶ ಕೂರಿಸಿದ್ದಾರೆ, ತಗೊಳ್ಳಿ. ಯಾರು ಮೆಂಬರ್ಶಿಪ್ ತೊಗೊಳ್ತೀರೋ ನನ್ನ ಕೈಯಲ್ಲಿ ಆಗಿದ್ದು ಸಪೋರ್ಟ್ ಮಾಡ್ತೀನಿ. ಏನು ಅಂದರೆ 300 ರೂಪಾಯಿ, 400 ರೂಪಾಯಿದು, 600 ರೂಪಾಯಿದು ತೊಗೊಂಡ್ರೆ ನಾನು ಸಬ್ಸ್ಕ್ರೈಬರ್ ಕೊಡ್ತೀನಿ.
ಗಾಡಿ ಇಲ್ಲಿ
89 ರೂಪಾಯಿದು ತೊಗೊಂಡ್ರೆ ನಾನು ಕೊಡೋಕ್ಕಾಗಲ್ಲ.
ಲೋ, ಒಂದ್ ನಿಮಿಷ ಬಿಟ್ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತಾರೆ ಲೋ.
ಯಾಕಂದರೆ ಯೂಟ್ಯೂಬು ಟ್ಯಾಕ್ಸ್ ಅಂತ ಕಟ್ ಮಾಡುತ್ತೆ.
ಪೆಟ್ರೋಲ್ ಗಾಡಿಗಳೇ.
ಟ್ಯಾಕ್ಸ್ ಅಂತ ಕಟ್ ಮಾಡಿದಾಗ ನನಗೇನೂ ಸಿಗಲ್ಲ.
ಲೋ ಹೋಗಲ್ಲೋ, ಆಯ್ತು ಲೋ, ಹೋಗೋ.
89 ರೂಪಾಯಿ ತೊಗೊಂಡ್ರೆ ಏನೂ ಕೊಡಲ್ಲ.
ಬರ್ಬೇಕು ತಾನೆ.
300 ರೂಪಾಯಿ, 600 ರೂಪಾಯಿ, 400 ರೂಪಾಯಿದು ತೊಗೊಂಡ್ರೆ ಖಂಡಿತ ನನ್ನ ಕೈಯಲ್ಲಾಗಿದ್ದು ನಾನು ಸಪೋರ್ಟ್ ಮಾಡ್ತೀನಿ.
ಅವ್ರನ್ನ ಬಿಟ್ಬಿಟ್ಟು ಬರೋ.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನ್ಗೆ ಗೊತ್ತಿಲ್ಲ.
ಧನ್ಯವಾದಗಳು. ಜೈ ಗಣೇಶ.